ನಿಜಕ್ಕೂ ತುಂಬಾ ಜನಗಳಿಗೆ ಈ ಭಾಗದಲ್ಲಿ ಅನುಕೂಲ ಆಗುತ್ತೆ. ಇದರ ಒಂದು ಸದುಪಯೋಗವನ್ನು ಈ ಸಮಾಜದ ಜನಾಂಗದವರು ಪಡ್ಕೊಳ್ಬೇಕು ಅಂತ ಹೇಳಿ ಹೇಳಕ್ ಹೇಳ್ತೀನಿ. ಶಿವಮೊಗ್ಗಕ್ಕೆ ಬರೋದು ತಪ್ಪು, ಬಹುಶಃ ತಾವೆಲ್ಲರೂ ಬಂದು ದಾನಾ ಪ್ಯಾಲೇಸು, ಫಲಕು, ನಮ್ಮ ಇವನ್ನೆಲ್ಲ ಮದುವೆ ಆಗಿರೋದು ಫಲಕಲ್ಲಿ ಅನ್ಸುತ್ತೆ, ನಾವು ಕ್ರೌನಲ್ಲಿ ಹಿಂಗೆಲ್ಲ ಈ ದಾನಾ ಪ್ಯಾಲೇಸು ಎಲ್ಲರೂ ಬರ್ತಿದ್ವಿ. ನಮ್ಮ ತಸೀರ್ ಅಹ್ಮದ್ ಅವರು ಮತ್ತು ನಮ್ಮ ಇರ್ಫಾನ್ ಅವ್ರ ತಂದೆ ಅವಾಗಿಂದನೂ ಅವ್ರು ಹೇಳ್ತಾ ಇದ್ರು, ನಮ್ಮೂರಲ್ಲೇ ಆಗ್ಬಿಟ್ಟಿದ್ರೆ ನಾವೆಲ್ಲ ಇಲ್ಲೇ ಮಾಡ್ತಿದ್ವಿ ಅಂತ ಹೇಳಿ. ಹೀಗೆ ತುಂಬಾ ದಿವಸದ ಕನಸು ನನ್ಸಾಗಿದೆ. ಅಕ್ಕಪಕ್ಕದ ಹಳ್ಳಿ ಜನಕ್ಕೂ ಸಹ ಅನುಕೂಲ ಆಗುತ್ತೆ. ತುಂಬಾ ದುಡ್ಡನ್ನು ಸಹ ತಾವು ಇಟ್ಟಿಲ್ಲ. ಬಟ್ ಸಮಾಜದವರಿಗೆ ಒಂದ್ ರೀತಿ, ಸಮಾಜದವ್ರಿಗೆ ಬೇರೆಯವರಿಗೆ ಬೇರೆ ರೀತಿಯಲ್ಲಿ ಇಟ್ಕೊಳ್ಳೋದು ಸಹಜ. ಯಾಕಂದ್ರೆ ನಡಿಬೇಕಲ್ಲ, ಇಷ್ಟು ದೊಡ್ಡದು ಒಂದು ಮಹಲ್ ನಡ್ಸ್ಕೊಳ್ಳೋದು ಹೋಗೋದು ಸಣ್ಣ ವಿಚಾರ ಅಲ್ಲ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದನ್ನ ಪ್ರಾರಂಭ ಮಾಡೋ ಸಂದರ್ಭದಲ್ಲಿ ಇದಕ್ಕೆ ನೀರಿಲ್ಲಪ್ಪ, ನೀರಿಲ್ವಲ್ಲ ಅಂತೇಳಿ ಮತ್ತೆ ಬೋರ್ವೆಲ್ ಬೇಕು ಅಂತೇಳಿ ಮತ್ತೆ ಬಸಪ್ಪ ಗೌಡ್ರ ಹತ್ರ ನನಗೆ ಫೋನ್ ಮಾಡ್ಸಿದ್ರು ಎಲ್ಲರೂ, ನಮ್ಮ ತಹಸೀರವರು, ಕಮಿಟಿಯವರು ಎಲ್ಲರೂ ಸೇರ್ಕೊಂಡು, ಇಲ್ಲ ಮೇಡಮ್ ಅವ್ರಿಗೆ ಒಂದು ಬೋರ್ವೆಲ್ ಬೇಕೇ ಬೇಕು, ಮತ್ತೆ ಹೇಗೆ ಕಟ್ಟೋದು ಬಿಲ್ಡಿಂಗು ಅಂತ ಹೇಳಿ. ಆಯ್ತಪ್ಪ, ಒಂದು ಬೋರ್ ಕೊರೀರಿ ನೋಡೋಣ, ಬಂದಾಗ ದುಡ್ಡು ಹಾಕಿದ್ರೆ ಆಯ್ತು ಅಂತೇಳಿ ಪಾಪ ಬೋರ್ ಕೊರೆದ್ರು, ಒಳ್ಳೆ ನೀರು ಸಹ ಸಿಕ್ತು. ಇವತ್ತು ಶಾದಿ ಮಹಲು ಸಂಪೂರ್ಣಗೊಂಡಿದೆ. ತಮ್ಗೆ ಆ ಬೋರ್ವೆಲ್ ಇಂದ ಶಾದಿ ಮಹಲ್ ನಡ್ಸೋದಕ್ಕಂತೂ ಯಾವುದೇ ಕಾರಣಕ್ಕೂ ತೊಂದರೆನೂ ಸಹ ಇಲ್ಲ. ಹೀಗೆ ಹಂತ ಹಂತವಾಗಿ ಶಾದಿ ಮಹಲ್ ಈ ಮಟ್ಟಕ್ಕೆ ಬಂದಿರೋದು ತುಂಬಾ ಸಂತೋಷದ ವಿಚಾರ. ಇದನ್ನ ಈ ಭಾಗದ ಜನರು ಸದುಪಯೋಗ ಪಡಿಸ್ಕೊಂಡು ಈ ಬೇರೆ ಬೇರೆ ಅಕ್ಕಪಕ್ಕದ ಗ್ರಾಮದವ್ರು ಏನ್ ಶಿವಮೊಗ್ಗಕ್ಕೆ ಹೋಗ್ತಿದ್ರಿ ಅವರೆಲ್ಲ ಇವತ್ತು ಇಲ್ಲೇ ಬಂದು ನಡೆಸೋ ಮಟ್ಟಕ್ಕೆ ಈ ಶಾದಿ ಮಹಲ್ ರಚನೆ ಆಗಿದೆ. ಅದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟಿರ್ತಕ್ಕಂತಹ ಎಲ್ಲರಿಗೂ ನಾವು ಈ ವೇದಿಕೆಯ ಮೂಲಕ ಧನ್ಯವಾದಗಳನ್ನ ಹೇಳ್ತಾ, ನಾನು ಈ ವೇದಿಕೆಯಲ್ಲಿ ನಮಗೂ ಸಹ ಗೊತ್ತಿರ್ತಕ್ಕಂಥದ್ದೇ, ಆದ್ರೂ ಕೊನೆಗೂ.